ಸಂಸತ್ ನ ಒಳಗಡೆ ಅಷ್ಟು ಧೈರ್ಯದಿಂದ ಒಳಗಡೆ ನುಗ್ಗಿ ಇಷ್ಟೆಲ್ಲಾ ಮಾಡೋ ತನಕ ಏನ್ ಮಾಡ್ತಾ ಇತ್ತು ಸೆಕ್ಯೂರಿಟಿ ಸಿಸ್ಟಮ್ ಅನ್ನುವಂಥದ್ದು ಪ್ರಶ್ನೆ ಪ್ರತಾಪ್ ಸಿಂಹ ರ ಇಂಟ್ರಾಗೇಶನ್ ಮಾಡಿದ್ರೆ ಇದ್ರ ಹಿಂದೆ ಏನೆಲ್ಲ ಪಿತೂರಿ ನಡೆದಿದೆ ಅನ್ನುವಂಥದ್ದು ಬೆಳಕಿಗೆ ಖಂಡಿತವಾಗ್ಲೂ ಬರುತ್ತೆ ಅನ್ನುವಂಥದ್ದು ನನ್ನ ಅನಿಸಿಕೆ ಮೋಹ ಮೋಹಿತ್ ರ ಕೇಸ್ ನಲ್ಲಿ ಪಾಸ್ವರ್ಡ್ ಕೊಟ್ಟಿದ್ದಕ್ಕೆ ಲೋಕಸಭೆಯಿಂದ ಆದಷ್ಟು ಕಾಲ ಹೊರಗಡೆ ಇಟ್ಟಿರುವಂತಹ ಗಳನ್ನೆಲ್ಲ ನೋಡುವಾಗ ಪಾಸ್ ಕೊಟ್ಟವ್ರಿಗೆ ಯಾವ ಶಿಕ್ಷೆಯನ್ನ ವಿಧಿಸುತ್ತೆ ಸಂಸತ್ ಸ್ಪೀಕರ್ ಅನ್ನೋದನ್ನ ನಾವು ಕಾದು ನೋಡ್ತಾ ಇದೀವಿ ಅಕಸ್ಮಾತ್ ಆ ಮನೋರಂಜನ್ ಅಥವಾ ಸಾಗರ್ ಶರ್ಮಾ ಬದಲಾಗಿ ಮೊಹಮ್ಮದ್ ಸಯೀದ್ ಓ ಇರ್ತಾ ಇದ್ರೆ ಇವತ್ತು ದೇಶದಲ್ಲಿ ಯಾವ ರೀತಿಯ ಅಲ್ಲೋಲ ಕಲ್ಲೋಲಗಳನ್ನ ಸೃಷ್ಟಿ ಮಾಡ್ತಾ ಇದ್ರು ಇವೆಲ್ಲವನ್ನ ಮ್ಯಾಚಿಂಗ್ ಮಾಡಿಕೊಂಡ್ರೆ ಮೊದಲು ತಕ್ಷಣಕ್ಕೆ ಭಯವೇ ಆಗತ್ತೆ ಎರಡ್ ಸಾವಿರದ ಒಂದರಲ್ಲಿ ಅಂದ್ರೆ ಬರೋಬ್ಬರಿ ಇಪ್ಪತ್ತೆರಡು ವರ್ಷಗಳ ಹಿಂದೆ ಏನ್ ಸಂಸತ್ನ ಮೇಲೆ ದಾಳಿ ನಡೆದಿತ್ತು ಅದ್ರ ಬಗ್ಗೆ ಓದ್ತಾ ಮನಸ್ಸು ಒಂದಷ್ಟು ಭಾರವಾಗಿತ್ತು ಅಂದ್ರೆ ಸಂಸತ್ನ ಒಳಗೂ ಕೂಡ ಎಷ್ಟು ಸೆಕ್ಯೂರಿಟಿ ಲೋಪದೋಷಗಳಿರುತ್ತಪ್ಪ ಅನ್ನೋ ತರದ್ ಒಂದನ್ನ ಓದ್ತಾ ದಿನ ಪ್ರಾರಂಭ ಆಗಿತ್ತು ಸಂಜೆ ಆಗೋಷ್ಟು ಹೊತ್ತಗೆ ಹ್ಮ್ ಮತ್ತೊಂದು ಸುದ್ದಿ ಮತ್ತೆ ಸಂಸತ್ನ ಮೇಲೆ ಇಪ್ಪತ್ತೆರಡು ವರ್ಷ ನಂತರ ಒಂದು ದಾಳಿ ಆಗಿರುವಂತದ್ದು ಅಥವಾ ಸಂಸತ್ನ ಒಳಗಡೆ ಒಂದು ಸೆಕ್ಯೂರಿಟಿ ಲೋಪದೋಷಗಳ ಕಾರಣದಿಂದಾಗಿ ಒಳಗಡೆ ಇಬ್ರು ನುಗ್ಗಿ ಮನೋರಂಜನ್ ಮತ್ತೆ ಸಾಗರ್ ಶರ್ಮಾ ಅನ್ನುವಂಥವ್ರು ನುಗ್ಗಿ ಏನೋ ಕೆಮಿಕಲ್ ನ ಮಾಡೋದಕ್ಕೆ ಪ್ರಯತ್ನ ಪಟ್ಟಿರುವಂತಹ ಘಟನೆಯನ್ನ ಕೇಳಿ ಅಯ್ಯೋ ದೇಶ ಯಾವ ದಿಕ್ಕಿನಲ್ಲಿ ಸಾಕ್ತಾ ಇದೆ ಅನ್ನುವಂತಹ ಅನುಮಾನಗಳು ಕಾಡೋದಕ್ಕೆ ಶುರುವಾಯಿತು ಯಾರಿದು ಈ ಮನೋರಂಜನ್ ಮತ್ತೆ ಸಾಗರ್ ಶರ್ಮಾ ಅಂತ ನೋಡೋದಾದ್ರೆ ಇವರಿಬ್ರು ಕೂಡ ಮೈಸೂರಿಗರು ಮತ್ತೆ ಇವರಿಬ್ರು ಪ್ರತಾಪ್ ಸಿಂಹಾರ್ ಅವರು ಏನು ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರಿದ್ದಾರೆ ಅವರ ಪಾಸನ್ನ ಬಳಸಿಕೊಂಡು ಒಳಗಡೆ ಬಂದಿದ್ದಾರೆ ಮನೋರಂಜನ್ ರವರ ತಂದೆಯವರು ಹೇಳೋ ಹಾಗೆ ಪ್ರತಾಪ್ ಸಿಂಹ ಮತ್ತು ಮನೋರಂಜನ್ ರವರ ತಂದೆ ದೇವರಾಜ್ರವರು ತುಂಬಾ ಆತ್ಮೀಯರು ಅಂತ ಹೇಳಿ ಅವರೇ ಹೇಳ್ಕೊಂಡಿದ್ದಾರೆ ದೇವರಾಜ್ ಅವರೇ ಹೇಳ್ಕೊಂಡಿದ್ದಾರೆ ಸೊ ಎಲ್ಲೋ ಒಂದ್ ಕಡೆ ಪ್ರತಾಪ್ ಸಿಂಹ ರವರನ್ನ ಇಂಟ್ರಾಗೇಷನ್ ಮಾಡಿದ್ರೆ ಇದ್ರ ಹಿಂದೆ ಏನೆಲ್ಲ ಪಿತೂರಿ ನಡೆದಿದೆ ಅನ್ನುವಂಥದ್ದು ಬೆಳಕಿಗೆ ಖಂಡಿತವಾಗ್ಲೂ ಬರುತ್ತೆ ಅನ್ನುವಂಥದ್ದು ನನ್ನ ಅನಿಸಿಕೆ ಏನ್ ಕೃತ್ಯ ನಡೆದಿದೆಯಲ್ಲ ಸಂಸತ್ನ ಒಳಗಡೆ ಒಂದು ಮಾಲ್ ಒಳಗಡೆ ನಾವು ಹೋಗ್ತೀವಿ ಅಂತ ಅಂದ್ರೇನೆ ಸಾವಿರಾರು ಚೆಕ್ಗಳು ಆಗುತ್ತೆ ಅಂದ್ರೆ ಬೇರೆ ಬೇರೆ ತರಹದ ಚೆಕ್ಗಳು ಇವತ್ತೊಂದು ಮಾಲ್ ಒಳಗಡೆ ಹೋಗ್ಬೇಕಾದ್ರೆ ಮೆಟಲ್ ಡಿಟೆಕ್ಟರ್ ಆಗಿರ್ಬೋದು ನಮ್ಮ ಬ್ಯಾಗ್ ಗಳನ್ನ ಚೆಕ್ ಮಾಡೋದಾಗಿರ್ಬೋದು ಒಂದು ಸಿನಿಮಾ ಹಾಲ್ ಒಳಗಡೆ ಹೋಗ್ಬೇಕಾದ್ರೆ ಒಂದು ನಾಲ್ಕು ತರಹದ ಚೆಕ್ಗಳು ಎಲ್ಲ ಆಗ್ತಾ ಇರುವ ಒಂದು ಸಂದರ್ಭದಲ್ಲಿ ಸಂಸತ್ ಒಳಗಡೆ ಒಂದು ಅಷ್ಟು ಧೈರ್ಯದಿಂದ ಒಳಗಡೆ ನುಗ್ಗಿ ಇಷ್ಟೆಲ್ಲಾ ಮಾಡೋ ತನಕ ಏನ್ ಮಾಡ್ತಾ ಇತ್ತು ಸೆಕ್ಯೂರಿಟಿ ಸಿಸ್ಟಮ್ ಅನ್ನುವಂಥದ್ದು ಪ್ರಶ್ನೆ ಜೊತೆಗೆ ಈ ಪಾಸನ್ನ ಕೊಟ್ಟಿರೋರು ಮತ್ತೆ ಬೇರೆ ಏನಾದ್ರು ಸ್ಟ್ರಾಟಜಿ ಮಾಡಿದಾರ ಪ್ಲಾನ್ ಮಾಡಿದಾರ ಇವೆಲ್ಲ ಪ್ರಶ್ನೆಗಳು ಖಂಡಿತವಾಗ್ಲು ನನ್ನ ಮನಸ್ಸಲ್ಲಿ ನಮ್ಮೆಲ್ಲರ ಮನಸ್ಸಲ್ಲಿ ಮೂಡ್ತಾ ಇದೆ ಅದ್ ಬಿಯಾಂಡ್ ಎನಿ ಪೊಲಿಟಿಕಲ್ ಪಾರ್ಟಿ ಹ್ಮ್ ಅದ್ ಯಾರ ಕೊಟ್ಟಿದ್ರು ಕೂಡ ಅಂದ್ರೆ ಎಲ್ಲರೂ ಅಷ್ಟೇ ಒಬ್ರು ಎಂ ಎಲ್ ಎ ಒಂದು ಪಾಸನ್ ಕೊಡ್ತಿದ್ದಾರೆ ಅಂತ ಅಂದ್ರೂ ಯಾರ ಕೊಡ್ತಿದ್ದಾರೆ ಅವ್ರ ಹಿನ್ನೆಲೆಯನ್ನ ಅಟ್ಲೀಸ್ಟ್ ಅಲ್ಲಿ ಆಫೀಸರ್ ಗಳಾಗ್ಲಿ ಯಾರಾದ್ರೂ ತಿಳ್ಕೊಂಡೇ ಕೊಟ್ಟಿರ್ತಾರೆ ಇವರು ಅದು ಹೇಗೆ ಏಕಾಏಕಿ ಆಗಿ ಕೊಟ್ಟರು ಅದಾದ್ಮೇಲೆ ಮನೋರಂಜನ್ ರವರ ತಂದೆ ಹೇಳಿರುವಂತಹ ಹೇಳಿಕೆಗಳು ಇವೆಲ್ಲ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಪ್ರತಾಪ್ ಸಿಂಹ ಇಂಟ್ರಾಗೇಷನ್ ಮಾಡಿದ್ರೆ ಇದರ ಹಿಂದೆ ಏನ್ ಪಿತೂರಿ ಇದೆ ಅನ್ನುವಂಥದ್ದು ಅರ್ಥ ಆಗತ್ತೆ ಮೊನ್ನೆ ಅಷ್ಟೇ ಮೋವಾ ಮೋಹಿತ್ರವರ ಕೇಸ್ ನಲ್ಲಿ ಅವರು ಯಾರಿಗೂ ಪಾಸ್ವರ್ಡ್ ಕೊಟ್ಟಿದ್ರು ಅಂತ ಹೇಳಿ ಅವರನ್ನ ಏನು ಸೆಷನ್ ಇಂದ ಮತ್ತೆ ಲೋಕಸಭೆಯಿಂದ ಒಂದಷ್ಟು ಕಾಲ ಹೊರಗಡೆ ಇಟ್ಟಿರುವಂತಹ ಸಿಚುವೇಶನ್ಗಳನ್ನೆಲ್ಲ ನೋಡುವಾಗ ಪಾಸ್ವರ್ಡ್ ಕೊಟ್ಟಿದ್ದಕ್ಕೆ ಹೀಗೆ ಆಯ್ತು ಅಂತ ಅಂದ್ರೆ ಪಾಸ್ ಕೊಟ್ಟವ್ರಿಗೆ ಯಾವ ಶಿಕ್ಷೆಯನ್ನ ವಿಧಿಸುತ್ತೆ ಸಂಸತ್ ಸ್ಪೀಕರ್ ಅನ್ನೋದನ್ನ ನಾವು ಕಾದು ನೋಡ್ತಾ ಇದೀವಿ ಅಂದ್ರೆ ಎಷ್ಟು ನಿಷ್ಪಕ್ಷಪಾತವಾಗಿ ನಿರ್ಧಾರಗಳನ್ನ ತೆಗೆದುಕೊಳ್ತೇವೆ ಸರ್ಕಾರ ಅನ್ನೋದನ್ನ ಕಾಯ್ತಾ ಇದ್ದೀವಿ ಇದರ ಜೊತೆಗೆ ನನಗಂತೂ ಒಂದೇನ್ ಕಾಡ್ತಾ ಇತ್ತು ಅಂತ ಅಂದ್ರೆ ಈ ಭದ್ರತಾ ಲೋಪಗಳ ಜೊತೆ ಜೊತೆಗೆ ಇನ್ನೊಂದೇನ್ ಕಾಡ್ತಾ ಇತ್ತು ಅಂದ್ರೆ ಪ್ರತಾಪ್ ಸಿಂಹ ಬದಲಾಗಿ ಬದಲಾಗಿ ದಾನಿಶಲ ಇನ್ಯಾರೋ ಒಬ್ರು ಪಾಸನ್ನ ಕೊಟ್ಟಿರ್ತಿದ್ರೆ ಇವತ್ತು ಮಾಧ್ಯಮಗಳು ಹೇಗೆ ಅದಕ್ಕೆ ರಿಯಾಕ್ಟ್ ಮಾಡ್ತಾ ಇದ್ರು ಅದ್ರಾಚೆಗೆ ಪ್ರತಾಪ್ ಸಿಂಹ ಅವರೇ ಲೈವ್ ಬಂದು ಹೇಗೆಲ್ಲ ಮಾತಾಡ್ತಾ ಇದ್ರು ಅನ್ನುವಂಥದ್ದು ನನಗೆ ಒಂದು ಕಾಡ್ತಾ ಇರುವಂತಹ ವಿಚಾರ ಅಕಸ್ಮಾತ್ ಆ ಮನೋರಂಜನ್ ಅಥವಾ ಸಾಗರ್ ಶರ್ಮಾ ಬದಲಾಗಿ ಮೊಹಮ್ಮದ್ ಸಯೀದ್ ಇರ್ತಾ ಇದ್ರೆ ಇವತ್ತು ದೇಶದಲ್ಲಿ ಯಾವ ರೀತಿಯ ಅಲ್ಲೋಲ ಕಲ್ಲೋಲಗಳನ್ನ ಸೃಷ್ಟಿ ಮಾಡ್ತಾ ಇದ್ರು ಇವೆಲ್ಲವನ್ನ ಇಮ್ಯಾಜಿನ್ ಮಾಡ್ಕೊಂಡ್ರೆ ಅದು ತಕ್ಷಣಕ್ಕೆ ಭಯವೇ ಆಗತ್ತೆ ಸ್ನೇಹಿತರೆ ಇವಾಗ್ಲಾದ್ರೂ ಅರ್ಥ ಮಾಡ್ಕೊಳ್ಳಿ ಭಯೋತ್ಪಾದನೆಯನ್ನ ಮಾಡೋರಿಗೆ ಯಾವ ಧರ್ಮ ಜಾತಿ ಅನ್ನುವಂಥದ್ದಿಲ್ಲ ಈ ತರ ಭಯೋತ್ಪಾದಕನ ಕೃತ್ಯಗಳಿಗೆ ಕುಮ್ಮಕ್ಕು ಕೊಡೋರ್ಗು ಅಷ್ಟೇ ಯಾವ ಜಾತಿ ಧರ್ಮ ಪಕ್ಷ ಭೇದಗಳು ಇಲ್ಲ ಮನೋರಂಜನ್ ತಂದೆ ಹೇಳ್ತಾ ಇದ್ರು ದೇವರಾಜ್ ಅವರು ಮನೋರಂಜನ್ ಮೋದಿ ಅವರ ಅಪ್ಪಟ ಭಕ್ತ ಆಗಿದ್ರು ಅಂತ ಹೇಳಿ ಅಂದ್ರೆ ಫಾಲೋವರ್ ಆಗಿದ್ರು ಅಂತ ಹೇಳಿ ಸೊ ಯಾರ ಫಾಲೋವರ್ ಆಗಿರ್ತಾರೆ ಏನು ಇದು ಯಾವ್ದು ಬರಲ್ಲ ಒಂದೇ ಸತಿ ಇದರ ಕೃತ್ಯ ಆಯ್ತು ಅಂದ ತಕ್ಷಣವು ಹೆಸರೇ ಆದ್ದು ಮುಸ್ಲಿಮ್ ಇದೆಯಾ ಅಂತ ನೋಡೋದನ್ನ ದಯವಿಟ್ಟು ಇನ್ನು ಮುಂದೆ ಆದ್ರೂ ಬಿಟ್ಟು ಬಿಡಿ ಈ ನನಗೇನ್ ಅನ್ನಿಸ್ತಿದೆ ಅಂತ ಅಂದ್ರೆ ಇನ್ ನಾಳೆ ನಾಡಿದ್ರಲ್ಲಿ ಅವರಿಬ್ರು ಮಾನಸಿಕ ಅಸ್ವಸ್ಥರು ಹೊರಗಡೆ ಸಿಕ್ಕಂತ ಠಾಕ್ರೆ ಮತ್ತು ನೀಲಂ ಕೂಡ ಮಾನಸಿಕ ಅಸ್ವಸ್ಥರು ಅನ್ನುವಂತಹ ಹೇಳಿಕೆಯನ್ನ ಇದೇ ಪ್ರತಾಪ್ ಸಿಂಹ ಮತ್ತು ಇದೇ ಬಿಜೆಪಿ ಸರ್ಕಾರದ ಸಚಿವ ಮಹೋದಯರು ಮಾನ್ಯ ಪ್ರಧಾನಿಗಳಾದಂತಹ ಮೋದಿರವರು ಹೇಳಿದ್ರು ಕೂಡ ಅದಕ್ಕೆ ನಾವ್ ಯಾರು ಆಶ್ಚರ್ಯ ಅವಶ್ಯಕತೆ ಇರೋದಿಲ್ಲ ಯಾಕಂದ್ರೆ ಹ್ಮ್ ಈ ಒಂದು ಬಿಜೆಪಿಯವರು ಒಂದು ಬ್ರ್ಯಾಂಡಿಂಗ್ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ ಮುಲ್ಲಾಕಿ ಹರಾಮ್ ಹರಂ ದೂಸಾಕಿ ಯಾತೋ ಹಲಾಲ್ ಅಂತ ಅಂದ್ರೆ ಯಾರಾದ್ರೂ ಸಾಹಿರ್ಗಳೇನಾದ್ರೂ ಕೃತ್ಯ ಮಾಡಿದ್ರೆ ಮುಸಲ್ಮಾನ ಕೃತ್ಯ ಮಾಡಿದ್ರೆ ಒಂದು ದೊಡ್ಡ ಭಯೋತ್ಪಾದನೆಯಾಗಿ ದೊಡ್ಡ ದೇಶ ದಿಶಿಯಾಗಿ ಬಿಂಬಿಸ್ಬಿಡೋದು ಬೇರೆ ಇನ್ಯಾರಾದ್ರು ಮಾಡಿದ್ರೆ ಅದನ್ನ ಹುಸಿಬಾಂಬ್ ಕರೆ ಮಂಗಳೂರಿನ ಏರ್ಪೋರ್ಟ್ಗೆ ಆದಾಗ್ಲೂ ನಾವು ನೋಡಿದೀವಿ ಮೊನ್ನೆ ಇನ್ಯಾವ್ದು ಹುಸಿಬಾಂಬ್ ಕರೆ ಆದಾಗ್ಲೂ ನೋಡಿದೀವಿ ಈ ಕೃತ್ಯಕ್ಕೂ ಕೂಡ ಅವರನ್ನ ಮಾನಸಿಕ ಅಸ್ವಸ್ಥರು ಅನ್ನುವಂತ ಲೇಬಲ್ ಅನ್ನ ಹಚ್ಚಿ ಇತರ ಭಯೋತ್ಪಾದಕ ಕೃತ್ಯಗಳಿಗೆ ದಯವಿಟ್ಟು ಕುಮ್ಮಕ್ಕನ್ನ ಕೊಡುವಂತ ಕೆಲಸವನ್ನ ಸರ್ಕಾರ ಮಾಡಬಾರ್ದು ಈ ಕೂಡಲೇ ಪಾಸನ್ನ ಇಶ್ಯೂ ಮಾಡಿರುವಂತಹ ಪ್ರತಾಪ್ ಸಿಂಹರವರನ್ನ ಅಮಾನತ್ತು ಮಾಡಬೇಕು ಇಂದ ಜೊತೆ ಜೊತೆಗೆ ಪ್ರತಾಪ್ ಸಿಂಹರವರನ್ನ ಕೂಲಂಕುಷವಾಗಿ ಪರಿಶೀಲನೆಗೆ ಒಳಪಡಿಸಿ ಇಂಟ್ರಾಗೇಷನ್ ಅನ್ನ ಮಾಡಬೇಕು ಸತ್ಯವನ್ನ ಹೊರತರಬೇಕು ಭಾರತ ದೇಶವನ್ನ ಸೆಕ್ಯೂರ್ ಇಡಬೇಕು ಸಂಸತ್ತನ್ನೇ ಕಾಯ್ಕೊಳ್ಳೋದಕ್ಕೆ ಆಗಲಿಲ್ಲ ಅಂತ ಅಂದರೆ ದೇಶವನ್ನ ಹೇಗೆ ಕಾಯ್ತೀರಿ ಅನ್ನುವಂಥ ಪ್ರಶ್ನೆ ನಮ್ಮಂತಹ ಯೂತ್ಸಲ್ಲಂತೂ ಖಂಡಿತವಾಗ್ಲೂ ಕಾಡ್ತಾ ಇದೆ ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ ಸನ್ಮಾರ್ಗ ನ್ಯೂಸ್ ಸಬ್ಸ್ಕ್ರೈಬ್ ಮಾಡಿ ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯಲಿದೆ